ಮಾಂಗಲ್ಯ ಮಂದಿರದಲ್ಲಿ ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಮತದಾರರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಶಾಸಕರಾದ ರುದ್ರೇಗೌಡ, ಚನ್ನಬಸಪ್ಪ, ಡಿಎಸ್ ಅರುಣ್, ಭಾರತಿ ಶೆಟ್ಟಿ ಪಾಲ್ಗೊಂಡಿದ್ರು. ಹಿರಿಯ ಬಿಜೆಪಿ ಮುಖಂಡರಾದ ಡಿಎಚ್ ಶಂಕರಮೂರ್ತಿ, ಭಾನುಪ್ರಕಾಶ್ ಅವರು ಕೂಡ ಪಾಲ್ಗೊಂಡಿದ್ರು.
ಶಿಕ್ಷಕರನ್ನ, ಪದವೀಧರನ್ನ ಭೇಟಿ ಮಾಡಿ ತಾವು ಬರುವಾಗ ಒಂದು ಏಳೆಂಟು ಜನ ನಮ್ಮ ಶಿಕ್ಷಕರನ್ನ, ಪದವೀಧರನ್ನ ಕರ್ಕೊಂಡು ಒಂದು ವೋಟ್ ಮಾಡಿಸಿದ್ರೆ ಆಗ ಇಲ್ಲಿ ಸಭೆ ಮಾಡಿದ್ರೆ ಸಾರ್ಥಕ ಆಗುತ್ತೆ. ಆ ಕೆಲಸವನ್ನು ತಾವು ಮಾಡಬೇಕು. ನಾಳೆ ತಮಗೆ ಗೊತ್ತಿದೆ, ಮೂವತ್ತೊಂದು ಮತ್ತು ಒಂದನೇ ತಾರೀಕು ಕನ್ಯಾಕುಮಾರಿಯಲ್ಲಿ ವಿವೇಕಾನಂದರು ತಪಸ್ಸು ಮಾಡಿದ ದ್ವೀಪದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಹ ಎರಡು ದಿವಸ ಅಲ್ಲಿ ತಪಸ್ಸು ಮಾಡಕ್ಕೆ ಹೋಗ್ತಾ ಇರುವಂತಹದ್ದು ಇದೊಂದು ದೇಶದ ಇತಿಹಾಸದ ಐತಿಹಾಸಿಕ ಸಂಗತಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕಾಗಿ ಇಡೀ ವಿಶ್ವದ ಜನರೇ ಹೇಗೆ ಸಾಧ್ಯ ಇದು ಅಂತೇಳಿ ಕಾದು ನೋಡ್ತಿರುವಂತಹ ಒಂದು ಸಂದರ್ಭದಲ್ಲಿ ನಮ್ಮ ಸೌಭಾಗ್ಯ ನರೇಂದ್ರ ಮೋದಿ ಅಂತವರು ದೇಶದ ಪ್ರಧಾನಿಯಾಗಿರುವಂತಹದ್ದು. ಅಂತ ಮಹಾನ್ ವ್ಯಕ್ತಿಯ ನೇತೃತ್ವದಲ್ಲಿ ಈ ಚುನಾವಣೆ ನಡೀತಾ ಇರೋದ್ರಿಂದ ಯಾವುದೇ ಲೋಪಗಳಾಗದ ರೀತಿಯಲ್ಲಿ ದೊಡ್ಡ ಹಂತದಲ್ಲಿ ಯಾವುದೇ ಅಪಪ್ರಚಾರಕ್ಕೆ ಗಮನವನ್ನು ಕೊಡದೇನೆ ದೊಡ್ಡ ಹಂತದಲ್ಲಿ ಮೊದಲನೇ ಪ್ರಾಶಸ್ತ್ಯ ಮತದಲ್ಲೇನೆ ಡಾಕ್ಟರ್ ಧನಂಜಯ ಸರ್ಜಿ ಅವರನ್ನ, ಶ್ರೀ ಭೋಜೇಗೌಡರನ್ನ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತ ಕೈ ಜೋಡಿಸಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ.